ಇಂದು ಯರಗಟ್ಟಿ ಗ್ರಾಮದಲ್ಲಿ ಭಜರಂಗದಳ ವತಿಯಿಂದ ಗೋ ರಕ್ಷಣೆ ಮಾಡಲಾಯಿತು. ಪ್ರಶಾಂತ್ ನರಗುಂದ್, ಹುಬ್ಬಳ್ಳಿ ಮಹಾನಗರ ಸಂಯೋಜಕರು, ಸಹ ಸಂಯೋಜಕರು ಸಂತೋಷ್ ಪಂತ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಗೋರಕ್ಷಣೆ ಬಗ್ಗೆ ವಿವರಣೆ ನೀಡಿ.
ಇದು ನೋಡ್ರಿ, ಯರಗಟ್ಟಿಲಿಂತ್ರ ಬಂದಿದಾವು. ಯರಗಟ್ಟಿಲಿಂತ್ರ ಮುಂದ ಇದ್ರ ಮೇಲೆ ಹಾಸಿ, ಬಾಹಟ್ಟಿ ಮೇಲೆ ಹಾಸಿ ಹೋಗ್ತಾ ಇತ್ತು. ಇವನ ಆಕಳನ್ನು ಗಮನಿಸಿದ ನಮ್ಮ ಬಜರಂಗ ದಳ ಕಾರ್ಯಕರ್ತರನ್ನ ತಡೆದು ವಿಚಾರ ಮಾಡಿದ್ದಾರೆ, ಎಲ್ಲಿ ಹೋಗ್ತಾ ಇದೆ ಏನು ಅಂತ ಹೇಳಿ. ಗೊತ್ತಾಗಿದೆ. ಗೊತ್ತಾಗಿ ಏನ್ ಮಾಡಿದ್ದಾರೆ, ಅದು ಗಾಡಿ ಸಣ್ಣದಿದೆ, ಚಿಕ್ಕ ಗಾಡಿ, ಎರಡು ಆಕಳ ಇಡುವಂತ ಗಾಡಿ ಅದು, ಟಾಟಾ ಅಪೆ ಅಂತ ಬರುತ್ತೆ. ಅದರಲ್ಲಿ ಇವ್ರು ಆರು ಆಕಳ ಹಾಕೊಂಡು ಹೋಗ್ತಾ ಇದ್ದಾರೆ. ಕರ್ನಾಟಕದ ಕಾನೂನಿನಲ್ಲಿ ಗೋ ಹತ್ಯೆ ನಿಷೇಧ ಕಾನೂನಿದೆ ಅಂದ್ರೂ ಕೂಡ.
ಅಂದ್ರೆ ಎಷ್ಟು ಆಕಳಗಳು ಇದ್ದು ಅದ್ರಲ್ಲಿ ಟೋಟಲ್?
ಆರು ಆಕಳಗಳು ಇದ್ವು ರೀ, ಆರು ಆಕಳಗಳು ಇದ್ವು. ಸಣ್ಣ ಸಣ್ಣ ಕರಗಳು ಇದಾವು.
ಯಾವ ಗ್ರಾಮ ಇದು?
ಇದು ಬಾಹಟ್ಟಿ ಗ್ರಾಮ.
ರಾಯಟಿ ಗ್ರಾಮ.
ಬಾಹಟ್ಟಿ ಗ್ರಾಮ.
ಮತ್ತೆ ಅವರು ಯಾರು ಡ್ರೈವರ್ಗಳು ಯಾರು ಓಡಿಸಿದ್ರು? ಬಸ್ ಗಾಡಿ ಎಲ್ಲ ವಶಕ್ಕೆ ಪಡೆದಿದ್ದಾರ?
ಗಾಡಿ ವಶ ಪಡೆದಿದ್ದಾರೆ. ಆಮೇಲೆ ಈ ಮೂರ್ ಜನ ಡ್ರೈವರ್ಸ್ ಇದಾರೆ. ಅವ್ರು ಕೇಳಿದ್ರೆ ಅದಕ್ಕೆ ಸಂಬಂಧ ಇರ್ಲಾರ್ದವ್ರ ಹೆಸರು ಹೇಳ್ತಾ ಇದ್ದಾರೆ. ಇವರು ಸಾಕಾಕ್ ಹೋಯ್ತಾ ಇದೆ, ಸಾಕಾಕ್ ತರಿಸ್ಕೊತಾ ಇದ್ದಾರೆ ಅಂತ ಹೇಳಿ. ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು ಸತತ ನಮ್ದಲ್ಲ ಇದು, ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಮೇಲ್ನೋಟಕ್ಕೆ ಗಮನಿಸಿದ್ರೆ ಇದು 100% ಕಸಾಯಿಖಾನೆಗೆ ಒಯ್ತಾ ಇದ್ರು ಇದನ್ನು. ಈಗ ನಾವು ಇದನ್ನ ಸೋಮೋಟೋ FIR ಮಾಡಿಸ್ತಾ ಇದ್ದೀವಿ. ನಮ್ಮ ಡಿಪಾರ್ಟ್ಮೆಂಟ್ದವರು ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಕೊಟ್ಟು ಸಾಹೇಬ್ರೆಲ್ಲ FIR ಮಾಡ್ತಾ ಇದ್ದಾರೆ.
ಇಂದು ಹುಬ್ಬಳ್ಳಿ ಗ್ರಾಮೀಣ ಸ್ಟೇಷನ್ದಲ್ಲಿ ಸೋಮೋಟೋ ಕೇಸ್ ಮಾಡಲಾಗಿದೆ. ಅದರಿಂದ ಬಜರಂಗ ದಳದಿಂದ ಗೋ ರಕ್ಷಣೆ ಮಾಡಲಾಗಿದೆ.